ನೋಡಿ, ಇವಾಗ body measurement ಯಾವ ರೀತಿ ತಗೋಬೇಕು ಅಂತ ಅಂದ್ಬಿಟ್ಟು ಫುಲ್ ಸ್ಟೆಪ್ ಬೈ ಸ್ಟೆಪ್ ಆಗಿ ನಿಧಾನವಾಗಿ ಹೇಳ್ಕೊಡ್ತೀನಿ. ಫಸ್ಟು body measurement ತಗೋಬೇಕಾದ್ರೆ ಹಾಂ ನಾನು ನಿಮ್ಗೆ ಇನ್ನೊಂದು ಹೇಳ್ತೀನಿ. ನಾನು ಯಾವುದೇ ಒಂದು ಅಳತೆ ತಗೊಂಡ್ರು ಕೂಡ ನಾನು ಇಂಚಲ್ಲಿ ನಾನು ನಿಮ್ಗೆ ಹೇಳ್ಕೊಡೋದು, ಸೆಂಟಿಮೀಟರಲ್ಲಿ ಹೇಳ್ಕೊಡಲ್ಲ, ಇಂಚಲ್ಲಿ ಬರುತ್ತೆ. ಇಂಚ್ ಅಂದರೆ ದೊಡ್ಡ ಅಕ್ಷರದಲ್ಲೇ ಇರುತ್ತೆ, ಎಲ್ಲ ನಂಬರ್ಸ್ ಕೂಡ ದೊಡ್ಡದಾಗಿರುತ್ತೆ, ತುಂಬ ದೊ ಉದ್ದದ ಅಂದರೆ ಡಿಸ್ಟೆನ್ಸ್ ಜಾಸ್ತಿ ದೂರ ದೂರ ಇರುತ್ತೆ ನೋಡಿ, ಈ ಥರ ಇರುತ್ತೆ. ಇದು ಸೆಂಟಿಮೀಟರ್ ಎಲ್ಲ ಹೇಳ್ಕೊಡಲ್ಲ, ಇಂಚಲ್ಲಿ ನೀವು ಕಲಿಯೋರು ಕೂಡ ಇಂಚಲ್ಲೇ ನೀವು ಅಳತೆ ತಗೋಬೇಕು. ಸೊ ಬನ್ನಿ, ಇದು ಇವಾಗ ಅಳತೆ ತಗೋಬೇಕಾದ್ರೆ ಫಸ್ಟು ಪೂರ್ತಿ ಉದ್ದ, ಬ್ಲೌಸ್ ಉದ್ದ ಅಂದ ತಕ್ಷಣ ಬ್ಲೌಸ್ ಉದ್ದ ಪೂರ್ತಿ ಉದ್ದ ಅಂದ ತಕ್ಷಣ ಅದು ಬರೋದು ಹಿಂದಿನ ಹಿಂಭಾಗದಿಂದ ನಾವು ಉದ್ದ ತಗೋಬೇಕು, ಮುಂಭಾಗದಿಂದ ತಗೊಳಕ್ ಹೋಗ್ಬಾರ್ದು. ಇಲ್ಲಿ ತುದಿಯಿಂದ ಭುಜ ಇದೆಯಲ್ಲ, ಭುಜದ ತುದಿಯಿಂದ ಈ ರೀತಿ ತಗೊಳಕ್ ಹೋಗ್ಬಾರ್ದು, ಇಲ್ಲಿಂದನೇ ತಗೋಬೇಕಾಗುತ್ತೆ. ಈ ಭಾಗದಿಂದ ನೀವು ಉದ್ದ ತಗೋಬೇಕು. ನೋಡಿ, ತುಂಬಾ ಹೈಟ್ ಇದ್ದಾರೆ, ಜಾಸ್ತಿ ಜಾಸ್ತಿ ಅಂದ್ರೆ ಉದ್ದ ಹದಿನಾಲ್ಕು ಇಂಚು ಬರುತ್ತೆ. ಸೊ ಇವ್ರ ಉದ್ದ ಇಲ್ಲಿ ಲಾಂಗ್ ಹಾಕೊಳ್ಳೋದು ಇವರು ಜಾಸ್ತಿ ಬ್ಲೌಸ್ನ, ಇದು ಹದಿನೈದು ಇಂಚ್ ಬರ್ತಿದೆ, ಹದಿನಾಲ್ಕೂವರೆ ಹದಿನೈದು ಇಂಚು ಬರುತ್ತೆ. ಇಲ್ಲಿ ನಾನು ತಗೋತಾ ಇರೋದು ಇವ್ರ ಉದ್ದ ಹದಿನೈದು ಇಂಚು. ನಾನು ಇಲ್ಲಿ ಇವ್ರಿಗೆ ಬ್ಲೌಸ್ ಉದ್ದ ತಗೋತಾ ಇದ್ದೀನಿ ನೋಡಿ, ಬ್ಲೌಸ್ ಉದ್ದ ಹದಿನೈದು ಇಂಚಿದೆ. ಇವ್ರು ನನ್ನಿಂದ ನನ್ನಿಂದನೂ ನನ್ಕಿಂತನೂ ಸ್ವಲ್ಪ ಹೈಟ್ ಆಗಿದ್ದಾರೆ. ನನಗೆ ಬೇಕು ಅಂದ್ರೆ ನಾನು ಹದ್ ಹದಿನಾಲ್ಕೂವರೆ ಇಂಚ್ ತಗೋತೀನಿ, ಏಕೆಂದ್ರೆ ಹದಿನೈದು ಇಂಚು ಇವ್ರಿಗೆ ಬರುತ್ತೆ. ನೀವು ತಗೋಬೇಕಾದ್ರೆ ನಿಮ್ಮ ಒಂದು ಅಳತೆ ತಕ್ಕನಾಗಿ, ಅಂದ್ರೆ ಅವ್ರು ಎಷ್ಟು ಹೈಟ್ ಇದ್ದಾರೋ ಅದ್ರ ಪ್ರಕಾರನೇ ತಗೊಳ್ಳಿ. ನೋಡಿ, ಯಾವಾಗಲೇ ಆದ್ರೂ ಕೂಡ ಒಂದು ಸ್ವಲ್ಪ ಉದ್ದನ ಜಾಸ್ತಿ ಬಿಟ್ರೆ ಏನೂ ಆಗಲ್ಲ, ಅರ್ಧ ಇಂಚು ಒಂದ್ ಇಂಚು ಉದ್ದ ಜಾಸ್ತಿ ಬಿಟ್ರೆ ಏನೂ ಆಗಲ್ಲ. ಏಕೆಂದ್ರೆ ಕೆಲವೊಂದ್ಸರಿ ಕೆಲಸ ಮಾಡ್ಬೇಕಾದ್ರೆ ಅಥವಾ ಬಗ್ಗೋದು ಹೇಳೋದು, ತುಂಬಾ ಜಾಸ್ತಿ ಜನ ಕೆಲ್ ಅಂದ್ರೆ ಕೆಲಸ ಮಾಡ್ ಮಾಡ್ತಾ ಇರ್ಬೇಕಾದ್ರೆ ಏನಾಗುತ್ತೆ, ಬ್ಲೌಸ್ ಮೇಲ್ಗಡೆ ಎತ್ಕೋತಾನೆ ಇರ್ತದೆ. ಸೊ ಆ ರೀತಿ ಆಗ್ಬಾರ್ದು ಆದಷ್ಟು. ಮತ್ತೆ ಒಂದ್ ಸ್ವಲ್ಪ ಬ್ಲೌಸ್ ಒಂದ್ ಸ್ವಲ್ಪ ಹಳೇದಾಯ್ತು, ಪ್ರೆಸ್ ಮಾಡ್ದಾನೆ ಹಾಕೋತಾರೆ ನೋಡಿ, ಅವಾಗೆಲ್ಲ ಬ್ಲೌಸು ತುಂಡಾಗ್ಬಿಡುತ್ತೆ. ಅರ್ಧ ಇಂಚು ಉದ್ದನ ಜಾಸ್ತಿ ಬಿಡಿ. ಮತ್ತೆ ಕಾಟನ್ ಬ್ಲೌಸ್ ಪೀಸ್ ಇತ್ತು ಅಂದ್ರೂ ಕೂಡ ಅರ್ಧ ಇಂಚು ಉದ್ದ ಜಾಸ್ತಿ ಬಿಡಿ. ಅದು ನೀರ್ಗೆ ಹಾಕಾದ್ಮೇಲೆ ಕಾಟನ್ ಅಲ್ವಾ, ಸ್ಟಿಂಕ್ ಆಗುತ್ತೆ ಬಟ್ಟೆ, ಅವಾಗ್ಲೂ ಕೂಡ ಅರ್ಧ ಇಂಚು ಅದು ತುಂಡಾಗೋಗುತ್ತೆ ಕಾಟನ್ ಬಟ್ಟೆಗಳಲ್ಲಿ. ಅದು ನೀವು ನೋಟ್ ಮಾಡಿ ಇಟ್ಕೊಳ್ಳಿ. ನಾನು ಕೂಡ ನಿಮ್ಗೆ ಹೇಳ್ಕೊಡ್ಬೇಕು ಅಂತಂದ್ರೆ ನಾನು ನೋಟ್ ಮಾಡಿ ಇಟ್ಕೋಬೇಕು, ನಾನು ನೋಟ್ ಮಾಡಿ ಇಟ್ಕೋತೀನಿ, ನೀವು ಕೂಡ ಪೆನ್ನಲ್ಲಿ ಪೆನ್ ಒಂದು ಬುಕ್ ತಗೊಂಡು ನೋಟ್ ಮಾಡಿ ಇಟ್ಕೊಳ್ಳಿ. ಉದ್ದ ಹದಿನೈದು, ನೀವು ತಗೋತಾ ಇರ್ಬೋದು ಹದಿಮೂರು ಆಗಿರ್ಬೋದು, ಹದಿನಾಲ್ಕು ಆಗಿರ್ಬೋದು, ಹದಿನೈದು ಆಗಿರ್ಬೋದು. ನೆಕ್ಸ್ಟ್ ಬರುತ್ತೆ ಭುಜ. ನೋಡಿ, ಇಲ್ಲಿಂದ ಇಲ್ಲಿಗೆ ಭುಜ ತಗೋಬೇಕು. ಹದಿನಾಲ್ಕೂವರೆ ಇಂಚು ಇವರಿಗೆ ಭುಜ ಬರುತ್ತೆ. ಈ ಭುಜನೂ ಕೂಡ ಅಗಲ ಇದೆ ಹೈಟ್ ಪ್ರಕಾರ. ಸೊ ಹದಿನಾಲ್ಕೂವರೆ ಇಂಚು ಭುಜ ಬರುತ್ತೆ. ಹದಿನಾ ನೀವು ತಗೋ ಜಾಸ್ತಿ ಮೀಡಿಯಂ ಸೈಜ್ ಅಂತಂದ್ರೆ ಹದಿನಾಲ್ಕು ಇರುತ್ತೆ. ಕೆಲವೊಬ್ಬರಿಗೆ ಎದ್ ಭುಜ ಅಂದ್ರೆ ಎದ್ ಭುಜ ಇರುತ್ತಲ್ಲ, ಅದು ತುಂಬಾ ದೊಡ್ಡದಾಗಿರುತ್ತಲ್ಲ, ಸೊ ಅವಾಗ ಹದಿನಾಲ್ಕೂವರೆ, ಹದಿನಾಲ್ಕು, ಹದಿನಾಲ್ಕೂವರೆ, ಕೆಲವೊಂದ್ಸರಿ ಹದಿನೈದು ಕೂಡ ಬರುತ್ತೆ. ಹದಿನಾಲ್ಕೂವರೆ ಭುಜ ಇದೆ.
ನೆಕ್ಸ್ಟು ಎದೆ ಸುತ್ತಳತೆ ನೋಡಿ, ಫಸ್ಟ್ ಮೇಜರ್ ಟೇಪ್ ಫುಲ್ ಇರಲಿ, ಈ ಥರ ಎದೆ ಸುತ್ತಳತೆ ತಗೋಬೇಕು. ತರ್ಟಿ ಸೆವೆನ್ ಇದೆ, ಮೂವತ್ತ ಏಳು ಇಂಚು ಎದೆ ಸುತ್ತಳತೆ. ನೆಕ್ಸ್ಟ್ ಅದಾದ್ಮೇಲೆ ಸೊಂಟದ ಸುತ್ತಳತೆ ನೋಡಿ. ಇದರಲ್ಲಿ ನಾನು ನಿಮ್ಗೊಂದು ಟಿಪ್ಸ್ ಹೇಳ್ತೀನಿ, ಇದು ಅನುಭವದ ಮಾತೆ. ನೋಡಿ, ಕೆಲವ್ರಿಗೆ ತುಂಬ ಜಾಸ್ತಿ ಲೇಡೀಸ್ಗಳು ಅಂತ ಅಂದರೆ ಒಂದು ಸ್ವಲ್ಪ ವಯಸ್ಸಾಗಿರುತ್ತೆ, ಒಂದು ಸ್ವಲ್ಪ ದಪ್ಪ ಇರ್ತಾರೆ, ತುಂಬ ಜಾಸ್ತಿ ದಪ್ಪ ಇರ್ತಾರೆ. ಸೊ ಅವಾಗ ಎದೆ ಮತ್ತು ಅದು ಸೊಂಟದ ತಗೋಬೇಕಾದ್ರೆ ಗೊತ್ತಾಗಲ್ಲ ಯಾವ ರೀತಿ ತಗೋಬೇಕು ಅಂತ. ನಾವು ಮೇಜರ್ ಟೈಪಲ್ಲಿ ಡೈರೆಕ್ಟಾಗಿ ನಾವು ಎಳಿತಾ ಇರ್ತೀವಿ, ಬಟ್ ಸೇಮ್ ಟು ಸೇಮ್ ಬರುತ್ತೆ. ಕೆಲವೊಂದ್ಸರಿ ಮಿಸ್ ಮ್ಯಾಚ್ ಆಗೋಗುತ್ತೆ, ನಾವು ತಗೊಂಡಿರ್ತೀವಲ್ಲ ಅವ್ರ ಅಳತೆಗೆ ಮತ್ತು ಅವ್ರಿರೋ ಅಳತೆಗೆ. ಅಂದರೆ ಎದೆ ತುಂಬ ಜಾಸ್ತಿ ಇರುತ್ತಲ್ಲ, ಒಂದು ಸ್ವಲ್ಪ ವಯಸ್ಸಾದ ವಯಸ್ಸಾಗಿರ್ತದಲ್ಲ ಅವ್ರಿಗೆ ಜಾಸ್ತಿ ಆ ರೀತಿ ಇರುತ್ತೆ. ಸೊ ಆ ಥರ ನೀವು ಕೆಲವ್ರು ಕಸ್ಟಮರ್ ಆ ರೀತಿನೂ ಬರ್ತಾರೆ. ಅವಾಗ ನಾವು ಯಾವ ಯಾವ ರೀತಿ ತಗೋಬೇಕು ಅಳತೆನ, ಸೊಂಟದ ಅಳತೆನ ಯಾವ ರೀತಿ ತಗೋಬೇಕು ಅಂತ ಹೇಳ್ತೀನಿ. ನೋಡಿ, ಈ ಭಾಗದಲ್ಲಿ ಸೈಡಲ್ಲಿ ಏನು ಮಾಡಿ ಈ ಥರ ತಗೋಬಿಡಿ, ಈ ಥರ ಕರೆಕ್ಟಾಗಿ ಈ ರೀತಿ ಮೇಜರ್ ಟೈಪ್ ತಗೊಳ್ಳಿ. ಈ ಥರ ಅವ್ರ ಅಳತೆನ ಸೈಡಲ್ಲಿ ಹಿಂಗೆ ತಗೋಬಿಡಿ. ಎಷ್ಟು ಬೇಕು ಅವ್ರಿಗೆ ಹೇಳ್ಬಿಟ್ಟು ಇಷ್ಟು ಟೈಟ್ ಸಾಕಾ ಬೇಕಾ ಅಂತ ಅಂದ್ಬಿಟ್ಟು ಕಸ್ಟಮರ್ನ ಕೇಳ್ಬಿಟ್ಟು ನಾವು ಈ ಥರ ತಗೊಳ್ಳಿ. ಇವ್ರದ್ದು ಬಸ್ ಟೀಕೆ ಕೇಳ್ಬಿಟ್ಟು ತಗೊಳ್ಳಿ. ಸೈಡಲ್ಲಿ ಇಲ್ಲಿ ನೋಡಿ, ಇಲ್ಲಿ ಸೈಡಲ್ಲಿ ಈ ಥರ ನೋಡಿ, ಇಲ್ಲಿ ಈ ಥರ ತಗೋಬಿಡಿ. ಯಾಕಂದ್ರೆ ನಾವು ಮುಂದಗಡೆ ತಗೋತೀನಿ ಅಂತ ಅಂದ್ರೆ ತುಂಬಾ ಕಷ್ಟ ಆಗುತ್ತೆ. ಇವ್ರಿಗೇನು ಪ್ರಾಬ್ಲಮ್ ಇಲ್ಲ, ಕೆಲವ್ರು ಜಾಸ್ತಿ ಪ್ರಾಬ್ಲಮ್ ಆಗುತ್ತೆ. ಅಂದ್ರೆ ನಾವು ತಗೊಳ್ಳೋದೇ ತಗೊಳಕ್ಕಾಗಲ್ಲ, ಯಾಕಂದ್ರೆ ಅಷ್ಟು ಸೇಮ್ ಟು ಸೇಮ್ ಬಂದ್ಬಿಡುತ್ತೆ. ಸೊ ಅವಾಗ ಆಗಲ್ಲ. ಅವಾಗ ಏನ್ ಮಾಡ್ಬೇಕು, ಈ ತರ ಸೈಡಲ್ಲಿ ತಗೋಬಿಡಿ. ಇವ್ರಿಗೆ ಇಪ್ಪತ್ತೆಂಟು ಟ್ವೆಂಟಿ ಏಯ್ಟ್ ಇಂಚು ಇವ್ರದ್ದು ಸೊಂಟದ ಸುತ್ತಳತೆ ಬಂದಿದೆ. ಅದಾದ್ಮೇಲೆ ಮುಂದಿನ ಟಕ್ಸ್, ನಾವು ಟಕ್ಸ್ ಪಾಯಿಂಟ್ ಕೊಡ್ತೀವಲ್ಲ, ತುಂಬಾ ಜನ ಕೇಳೋದು, ತುಂಬಾ ಕನ್ಫ್ಯೂಸ್ ಬರೋದು ಟಕ್ಸ್ ಪಾಯಿಂಟ್ ಅಲ್ಲಿ. ಟಕ್ಸ್ ಪಾಯಿಂಟ್ ಯಾವ ರೀತಿ ಇಡಬೇಕು, ಯಾವ ರೀತಿ ಇಡಬೇಕು ಅಂತ ಅಂದ್ಬಿಟ್ಟು ಕೇಳ್ತಾರೆ. ನೋಡಿ, ಸುಮ್ ಸುಮ್ನೆ ತುಂಬಾ ವಿಡಿಯೋಗಳನ್ನ ನಾನು ಮಾಡಿದೀನಿ, ಬಟ್ ಟಕ್ಸ್ ಪಾಯಿಂಟ್ ಎಷ್ಟು ತಗೋತೀರಾ ಅದ್ರ ಮೇಲೆ ನಾವು ಟಕ್ಸ್ ಪಾಯಿಂಟ್ ತಗೋಬೇಕಾಗುತ್ತೆ. ಅಂದ್ರೆ ನಾವು ಮಾರ್ಕಿಂಗ್ ಮಾಡ್ಬೇಕಾಗುತ್ತೆ. ಸುಮ್ ಸುಮ್ನೆ ನಾವು ಆ ಇಷ್ಟಕ್ಕೆ ಈ ಅಳತೆಗೆ ಇದಿಡಿ, ಈ ಅಳತೆಗೆ ಇದಿಡಿ ಅಂತ ಹೇಳಕ್ಕಾಗಲ್ಲ. ಅವ್ರದ್ದು ಎಷ್ಟು ಹೈಟ್ ಇರುತ್ತೆ, ಹೈಟ್ ಮೇಲೆ ನಾವು ಟಕ್ಸ್ ಪಾಯಿಂಟ್ ಇಡಬೇಕು. ಬನ್ನಿ, ಭುಜದಿಂದನೇ ತಗೊಳ್ಳಿ. ಭುಜ ಇದೆಯಲ್ಲ, ಭುಜದಲ್ಲೇ ನಾವು ಮೆಜರ್ಮೆಂಟ್ ಇಡಬೇಕು. ಡೈರೆಕ್ಟ್ ಆಗಿ ಎದೆ ಮೇಲ್ಗಡೆ ಈ ರೀತಿ ತಗೋಬೇಕು. ಇವು ಟಕ್ಸ್ ಪಾಯಿಂಟ್ ಬರುತ್ತೆ, ಹನ್ನೊಂದು ಇಂಚ್ ಬರುತ್ತೆ, ಇನ್ನೇನಿಲ್ಲ. ನೋಡಿ, ಡೈರೆಕ್ಟ್ ಆಗಿ ಇಲ್ಲಿ ಭುಜದ ಹತ್ರ ಕರೆಕ್ಟಾಗಿ ಭುಜದ ಹತ್ರ ಮೇಜರ್ ಟೈಪ್ ಇಡಬೇಕು. ಡೈರೆಕ್ಟಾಗಿ ಈ ಥರ ನಾನೇನು ಮಾಡಿದ್ದೀನಿ, ಡೈರೆಕ್ಟಾಗಿ ಇಲ್ಲಿ ಮೇಜರ್ ಟೇಪ್ ಇಟ್ಟಿದ್ದೀನಿ ಎದೆ ಮೇಲ್ಗಡೆಯಿಂದ. ಕರೆಕ್ಟಾಗಿ ಪಾಯಿಂಟಲ್ಲಿ ಹನ್ನೊಂದು ಇಂಚುರಿಗೆ ಟಕ್ಸ್ ಪಾಯಿಂಟ್ ಬಂದಿದೆ. ಈ ಥರ ನಾವು ಟಕ್ಸ್ ಪಾಯಿಂಟ್ನ ನಾವು ಅಳತೆಲಿ ಮೈ ಅಳತೆಲಿ ತಗೋಬೇಕಾಗುತ್ತೆ. ನಮ್ಗೆ ಅಂದಾಜು ಗೊತ್ತಾಗೋಗುತ್ತೆ ಟಕ್ಸ್ ಪಾಯಿಂಟ್ ಎಲ್ಲಿ ಬರುತ್ತೆ ಅಂತ ಅಂದ್ಬಿಟ್ಟು ನಾವು ಅಳತೆ ತಗೋಬೇಕಾದ್ರೆ. ಸೊ ನೀವು ಕೂಡ ಇದೇ ರೀತಿ ಅಂದ ಅಂದರೆ ನೋಡಿ ನೀವು ತಗೋಬೇಕು. ಮುಂದಿನ ಕುತ್ತಿಗೆ ಆಕಾರ ನೆಕ್ಸ್ಟ್ ಮುಂದಿನ ಕುತ್ತಿಗೆ ನೋಡಿ, ಸೇಮ್ ಇದನ್ನು ಕೂಡ ಈ ರೀತಿ. ಪ್ರತಿ ಒಬ್ರದ್ದು ಅಳತೆ ತಗೊಳ್ಳೋ ಅಳತೆ ತಗೊಳ್ಳೋ ವಿಧಾನ ಬೇರೆ ಬೇರೆ ಇರುತ್ತೆ, ಕಟ್ಟಿಂಗ್ ಮಾಡೋ ವಿಧಾನನೂ ಬೇರೆ ಬೇರೆ ಇರುತ್ತೆ. ಅಂದ್ರೆ ಪ್ರತಿ ಅಂದ್ರೆ ಹೊಲ್ದಾದ್ಮೇಲೆ ಸೇಮ್ ಬರ್ಬೋದು, ಬಟ್ ಬೇರೆ ಬೇರೆ ಬರುತ್ತೆ. ಅವ್ರ ಮೆಥಡ್ ತಕ್ಕನಾಗಿ ಅವರು ಯಾವ ರೀತಿ ಮೆಥಡಲ್ಲಿ ಅವರು ಅಳತೆ ತಗೊಂಡಿರ್ತಾರೋ ಅದೇ ಮೆಥಡಲ್ಲಿ ಅವರು ಕಟ್ಟಿಂಗು ಮಾಡ್ತಾರೆ. ಇದ್ರಲ್ಲಿ ನಾನು ನಿಮ್ಗೊಂದು ಟಿಪ್ಸ್ ಹೇಳ್ತೀನಿ ಬನ್ನಿ. ನೋಡಿ ಫಸ್ಟ್ ಹಾಕಿದಾರ ನೋಡಿ, ಫಸ್ಟ್ ಮುಂದಿನ ಕುತ್ತಿಗೆ ಆಕಾರ ನೀವು ನೋಡಿರ್ಬೋದು, ತುಂಬಾ ಜಾಸ್ತಿ ನೀವು ನೋಡಿರ್ಬೋದು. ಅಳತೆ ತಗೋಬೇಕಾದ್ರೆ ಎಲ್ಲ ಕ್ರಾಸ್ ಅಲ್ಲಿ ಈ ರೀತಿ ಮೇಜರ್ ಟೇಪ್ನ ಈ ರೀತಿ ಇಟ್ಕೊ ಈ ರೀತಿ ಇಟ್ಟಿರ್ತಾರೆ. ಬಟ್ ನಾನು ಕಲ್ಸೋ ಮೆಥಡಲ್ಲಿ ಮೇಜರ್ ಟೇಪ್ನ ನಾನು ಈ ರೀತಿ ಇಡೋದೇ ಇಲ್ಲ. ಅಳತೆ ಬ್ಲೌಸ್ ಮೇಲೆ ಅಂದ್ರೆ ಬ್ಲೌಸ್ ಪೀಸ್ ಮೇಲೆ ನಾನು ಮಾರ್ಕಿಂಗ್ ಮಾಡೋಗ್ಲೂ ಕೂಡ ನಾನು ಕ್ರಾಸ್ ಆಗಿ ಟೇಪ್ ಇಡಲ್ಲ. ಮತ್ತೆ ಮೈ ಅಳತೆ ತಗೋಬೇಕಾದ್ರೂ ಕೂಡ ನಾನು ಕ್ರಾಸ್ ಆಗಿ ನಾನು ಟೇಪ್ ಇಡಲ್ಲ, ನಾನು ಡೈರೆಕ್ಟ್ ಆಗಿ ಉದ್ದನೆ ಈ ರೀತಿನೇ ತಗೊಳ್ಳೋದು. ಈ ತರ ಟೇಪ್ನ ಭುಜದ ಮೇಲ್ಗಡೆ ಈ ತರ ಟೇಪ್ ಇಟ್ಕೊಳ್ಳಿ, ಇಲ್ಲಿ ಒಂದ್ ಬೆಳ್ಳಲ್ಲಿ ಈ ತರ ಪ್ರೆಸ್ ಮಾಡಿ ಇಟ್ಕೊಳ್ಳಿ. ಕಸ್ಟಮರ್ನ ನೀವು ಕೇಳಿ ಎಷ್ಟು ಬೇಕು ನಿಮ್ಗೆ ಅಂತ ಅಂದ್ಬಿಟ್ಟು, ಎಷ್ಟು ಉದ್ದ ಬೇಕು ಅಂದ್ರೆ ಡೀಪ್ ಎಷ್ಟು ಬೇಕು ನಿಮ್ಗೆ ಅಂತ ಅಂದ್ಬಿಟ್ಟು ಕೇಳ್ಬಿಟ್ಟು ತಗೊಳ್ಳಿ. ಕೆಲವ್ರಿಗೆ ಕಡಿಮೆ ಬೇಕು ಅಂತಾರೆ, ಕೆಲವ್ರಿಗೆ ಜಾಸ್ತಿ ಬೇಕು ಅಂತಾರೆ. ಇವ್ರದ್ದು ಡ್ರೆಸ್ ಅಲ್ಲಿ ಇರೋದು ಬೋಟ್ ನೆಕ್, ಇದು ಅಂದ್ರೆ ತುಂಬಾ ನೆಕ್ ತುಂಬಾ ಡೀಪ್ ಕಡಿಮೆ ಇದೆ. ಈ ತರ ನೀವು ಡ್ರೆಸ್ ಅಲ್ಲಿ ನೀವು ಅಳತೆ ತಗೋಬೇಕಂದ್ರೆ ತುಂಬಾ ಕನ್ಫ್ಯೂಸ್ ಆಗುತ್ತೆ. ಅವಾಗ ನೀವು ಕಸ್ಟಮರ್ನ ಕೇಳಬೇಕು, ಕೇಳ್ಬಿಟ್ಟು ನೀವು ತಗೋಬೇಕು, ಸುಮ್ ಸುಮ್ಮನೆ ತಗೊಳಕ್ ಹೋಗ್ಬಾರ್ದು. ಸಾಕು ನೋಡಿ, ಇಷ್ಟು ಇವ್ರಿಗೆ ಅಳತೆ ಬೇಕು. ನೋಡಿ, ಇಷ್ಟು ಇಲ್ಲಿ ಅಳತೆ ಸೆವೆನ್ ಇಂಚು ಅಂದ್ರೆ ಏಳು ಇಂಚು ಇವ್ರಿಗೆ ಅಳತೆ ಬೇಕು. ಈ ನಂಬರ್ ಇಲ್ಲಿ ಬರ್ತಿದೆ, ಇಲ್ಲಿಂದ ಹೀಗೆ ಅಳತೆ ತಗೋಬೇಕಾಗುತ್ತೆ. ಅಕಸ್ಮಾತ್ ಇವ್ರಿಗೆ ಇನ್ನೂ ಜಾಸ್ತಿ ಡೀಪ್ ಬೇಕು ಅಂತ ಅಂದ್ರೆ ಏಟ್ ಇಂಚ್ ಅಂದ್ರೆ ಎಂಟು ಇಂಚು ಅಂತಂದ್ರೆ ಇನ್ನೂ ಕೆಳಗಡೆ ಬರುತ್ತೆ. ಎಂಟು ಇಂಚು ಅಂತ ಅಂದ್ರೆ ಇನ್ನೂ ಕೆಳಗಡೆ ಹೋಗುತ್ತೆ. ಸೊ ಅವ್ರ ಕಸ್ಟಮರ್ನ ಕೇಳಿ ತಗೊಂಡ್ರೆ, ಈಗ ಇವ್ರು ಹೇಳಿದ್ದು ಸೆವೆನ್ ಇಂಚು ಅಂದ್ರೆ ಏಳು ಇಂಚು ಅಂತ ಹೇಳಿದ್ರು ಇಲ್ಲಿ ತನಕ ಬರುತ್ತೆ. ಇದನ್ನ ನೀವು ಏಳು ಇಂಚು ಅಂದ ತಕ್ಷಣ ನೀವು ಈ ರೀತಿ ತಗೊಳಕ್ ಹೋಗ್ಬೇಡಿ. ಯಾಕಂದ್ರೆ ನಾನು ಕಟ್ಟಿಂಗ್ ಅಲ್ಲಿ ಅಂದ್ರೆ ಬಟ್ಟೆ ಮೇಲೆ ಮಾರ್ಕಿಂಗ್ ಮಾಡೋದು ಈ ತರ ಹೋಗಲ್ಲ. ನಾನು ಯಾವಾಗ್ಲೂ ಕೂಡ ನಾನು ಈ ತರ ತಗೊಳ್ಳೋದೇ ಇಲ್ಲ, ನಾನು ಡೈರೆಕ್ಟ್ ಆಗಿ ತಗೋತೀನಿ. ಇದೇ ರೀತಿನೇ ನಾನು ಅಳತೆ ಮಾಡ್ಬೇಕಾದ್ರೆ ಬ್ಲೌಸ್ ಪೀಸ್ ಮೇಲೂ ಕೂಡ ಇದೇ ಫಾಲೋಯಿಂಗ್ ನಾನು ಇದನ್ನ ಇದನ್ನೇ ಫಾಲೋ ಮಾಡೋದು. ಸೆವೆನ್ ಇಂಚು ಮುಂದಿನ ಕುತ್ತಿಗೆ ಆಕಾರ ಸೆವೆನ್ ಇಂಚ್ ಇದೆ.
ಹಿಂದಿನ ಕುತ್ತಿಗೆ ಆಕಾರ ನೋಡಿ, ಇದರಲ್ಲಿ ನೈಂಟಿ ಪರ್ಸೆಂಟ್ ಕಸ್ಟಮರ್ ಬರ್ತಾರಲ್ಲ, ಅವರು ಯಾವ ರೀತಿ ಹೇಳ್ತಾರೆ ಅಂದರೆ ಸೊಂಟದಲ್ಲಿ ನಮಗೆ ಮೂರು ಇಂಚು ನೀವು ಪಟ್ಟಿ ಬಿಟ್ಬಿಟ್ಟು ಫುಲ್ ಡೀಪ್ ಕೊಟ್ಬಿಡಿ ಅಂತ ಹೇಳ್ತಾರೆ. ಅವ್ರು ಹೇಳೋದೇ ಹಂಗೆ, ನೈಂಟಿ ಪರ್ಸೆಂಟು ಇಲ್ಲಾಂದರೆ ಸೊಂಟದಲ್ಲಿ ನಾಲ್ಕು ಇಂಚು ನಮಗೆ ಪಟ್ಟಿ ಬಿಟ್ಬಿಟ್ಟು ಪೂರಾ ಡೀಪ್ ಕೊಡಿ ಅಂತ ಹೇಳ್ತಾರೆ. ಅದೇ ರೀತಿ ನೈಂಟಿ ಪರ್ಸೆಂಟ್ ಹೇಳೋದು. ಅಂದರೆ ಅದು ಯಾವುದು ಪಟ್ಟಿ ಯಾವುದು ಅಂತ ಅಂದ್ಬಿಟ್ಟು ನಾನು ನಿಮ್ಗೆ ತೋರಿಸ್ತೀನಿ ನೋಡಿ. ಇದು ಬ್ಲೌಸ್ ಇದೆ ಅಲ್ವಾ, ಇದು ಬ್ಲೌಸ್ ಇದೆ. ಬ್ಲೌಸಲ್ಲಿ ಈ ಪಟ್ಟಿ ಬರುತ್ತಲ್ಲ, ಇದನ್ನೇ ಅವ್ರು ಹೇಳ್ತಾರೆ. ಇದು ಎಷ್ಟಿದೆ? ಇದು ಮೂರು ಇಂಚಿದೆ. ಮೂರು ಇಂಚು ಬಿಟ್ಬಿಟ್ಟು ಇನ್ನೆಷ್ಟು ಉಳಿಯುತ್ತೆ ಅದನ್ನೆಲ್ಲ ಫುಲ್ ಡೀಪ್ ಕೊಟ್ಬಿಡಿ ಅಂತಾರೆ. ನೈಂಟಿ ಪರ್ಸೆಂಟ್ ಕಸ್ಟಮರ್ ಬಂದರೆ ಅದೇ ರೀತಿನೇ ಹೇಳ್ತಾರೆ. ಕೆಲವರು ಅದೇ ರೀತಿ ಇರ್ತಾರೆ, ಕೆಲವರು ಹೇಳ್ತಾರೆ ಇಷ್ಟು ಇಡಿ, ಹತ್ತು ಇಂಚ್ ಇಡಿ, ಹನ್ನೊಂದು ಇಂಚ್ ಇಡಿ, ಇಲ್ಲ ಅಂತಂದರೆ ಎಂಟು ಇಂಚ್ ಇಡಿ, ಆ ರೀತಿ ಹೇಳ್ತಾರೆ. ಸೊ ಅದನ್ನು ನಾವು ಕಸ್ಟಮರ್ನ ತಿಳ್ಕೊಂಡು ನಾವು ಇದು ಮಾಡಬೇಕು. ಯಾವುದೇ ಆಗಿರಲಿ ನಿಮ್ಮ ಮೈ ಅಳತೆ ತೊಗೋಬೇಕಾದ್ರೆ ಪ್ರತಿಯೊಂದು ಪಾಯಿಂಟು ಕೂಡ ಸ್ಪೆಷಲ್ ಉದ್ದ, ಮುಂದಿನ ಕುತ್ತಿಗೆ ಆಕಾರ, ಹಿಂದಿನ ಕುತ್ತಿಗೆ ಆಕಾರ ಮತ್ತು ಸೊಂಟ, ಇಷ್ಟು ಪಾಯಿಂಟ್ ಉಂಟಲ್ಲ, ಇದನ್ನ ಕಸ್ಟಮರ್ ಕೇಳಿ ತಗೊಳ್ಳಿ. ಮತ್ತೆ ತೋಳು ತೋಳಿನ ಉದ್ದನೂ ಕೂಡ ನೀವು ಅವ್ರು ಎಷ್ಟು ಉದ್ದ ಬೇಕೋ ಅದನ್ನು ಕೂಡ ನಾವು ಕಸ್ಟಮರ್ ಕೇಳ್ಬಿಟ್ಟೆ, ಅಂದರೆ ನಾವು ಅಳತೆ ತಗೋತಾ ಇರ್ತೀವಲ್ಲ ಅವ್ರನ್ನ ಕೇಳ್ಬಿಟ್ಟೆ ನಾವು ತಗೋಬೇಕಾಗುತ್ತೆ. ಸೊ ಬನ್ನಿ ಇವಾಗ ಅಪ್ಪು ಕಿತ್ನಾ ಚಾಹಿಯೆ ಗ್ಯಾರ ನೋಡಿ, ಇದನ್ನು ಕೂಡ ನಾನು ಸೇಮ್ ಉದ್ದ ಇದೇ ರೀತಿ ಮೇಜರ್ ಟೈಪ್ ಇಡ್ತೀನಿ. ಟೇಪ್ ಇಟ್ಬಿಟ್ಟು ಕೇಳ ಈ ಥರ ಕ್ರಾಸ್ ಆಗಂತೂ ನಾನು ಇಡಲ್ಲ, ಸೀದಾನೇ ಇಡ್ತೀನಿ. ಅಳತೆ ತಗೊಳ್ಳೋದ್ರು ಕೂಡ ಸೀದಾನೇ ತಗೋತೀನಿ. ಇವ್ರನ್ನ ಕೇಳಿದಾಗ ಇವ್ರು ಹೇಳಿದ್ದು ಹನ್ನೊಂದು ಇಂಚ್ ಬೇಕು, ಇಲ್ಲಿ ತನಕ ಬೇಕು ಅಂತ ಹೇಳಿದ್ದಾರೆ ಡೀಪು. ಅದ್ರ ಕೆಳಗಡೆಗೆ ಎಷ್ಟೋಗುತ್ತೆ, ಈ ಥರ ಈ ಥರ ಕೆಳಗಡೆಗೆ ಎಷ್ಟೋಗುತ್ತೆ, ಇಷ್ಟು ಪಟ್ಟಿ ಬಾರ್ಡರ್ ಉಂಟಲ್ಲ ಇಷ್ಟೋಗುತ್ತೆ. ಅವ್ರಿಗೆ ಬೇಕಾಗಿರುವಂಥದ್ದು ಇಲ್ಲಿಂದ ಇಲ್ಲಿ ತನಕ ಅಳ್ ಒಂದು ಹಿಂದಿನ ಕುತ್ತಿಗೆ ಆಕಾರ ಡೀಪ್, ಬ್ಯಾಕ್ ಡೀಪು ಹನ್ನೊಂದು ಇಂಚ್ ಬೇಕು ಅಂತ ಕೇಳಿದ್ದಾರೆ. ಸೊ ಆ ರೀತಿ ನೀವು ಕೂಡ ಕೇಳ್ಬಿಟ್ಟೆ ನೀವು ತಗೋಬೇಕಾಗುತ್ತೆ. ನೆಕ್ಸ್ಟು ಕಂಕುಳಿನ ಸುತ್ತಳತೆ, ಆರ್ಮೋಲ್ ರೌಂಡ್. ನಾನು ತುಂಬ ವೀಡಿಯೋಗಳಲ್ಲಿ ಹೇಳ್ತಾನೆ ಇರ್ತೀನಿ, ಇದು ಕೂಡ ತುಂಬ ಇಂಪಾರ್ಟೆಂಟು. ಆರ್ಮೋಲ್ ರೌಂಡ್ ನಾವು ಯಾಕೆ ತಗೋಬೇಕು ಅಂತ ಅದನ್ನು ನಾನು ನಿಮಗೆ ಎಕ್ಸ್ಪ್ಲೇನ್ ಮಾಡ್ತೀನಿ ನೋಡಿ. ಸೊಂಟದ ಭಾಗದಲ್ಲಿ ತುಂಬ ಸೈಡು ಈ ಕಡೆ ಸೈಡೆಲ್ಲ ಹೇಳ್ತಾರೆ ತುಂಬ ಗುಪ್ಪೆ ಬರುತ್ತೆ ಗುಪ್ಪೆ ಬರುತ್ತೆ ಅಂತ ಅಂದ್ಬಿಟ್ಟು. ಸೊ ಎದೆ ಮತ್ತು ಆಲ್ಮೋಸ್ಟ್ ಅಂದರೆ ಸೊ ಕಂಕುಳಿನ ಸುತ್ತಳತೆ ಎರಡು ಪಾಯಿಂಟು ಕರೆಕ್ಟಾಗಿ ಬಂತು ಅಂದರೆ ಯಾವುದೇ ರೀತಿ ರಿಂಕಲ್ಸ್ ಬರಲ್ಲ, ಏನು ಬರಲ್ಲ. ಅಂದರೆ ಈ ಸೈಡಲ್ಲಿ ಫುಗ್ಗ ಬರೋದು, ರಿಂಕಲ್ಸ್ ಬರೋದು ಅದ್ಯಾವುದು ಬರಲ್ಲ. ಅದಕ್ಕೋಸ್ಕರ ನಾವು ಒಂದು ಕಂಕುಳಿನ ಸುತ್ತಳತೆ ತಗೋಬೇಕಾಗುತ್ತೆ, ಅಂದರೆ ಆರ್ಮೋಲ್ ರೌಂಡ್ನ. ಅದನ್ನು ತಗೋಬೇಕಾದ್ರೆ ಹೆಂಗೆ ಮಾಡಬೇಕು, ಪೂರಾ ಈ ಥರ ಟೇಪ್ ಇಟ್ಕೋಬೇಕು, ಈ ಥರ ನೋಡಿ.
ಪೀಚೆ ಪೀಚೆ ಮೂಡು ಪೀಚೆ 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 ಜೋ ಪೀಚೆ ಜೋ. ನೋಡಿ, ಈ ಥರ ಸುತ್ತಳತೆ ತಗೋಬೇಕು ಪೂರ್ತಿ. ನೋಡಿ, ಈ ಥರ ಅವರು ತಗೋಬೇಕಾದ್ರೆ ಅವ್ರ ಕೈ ಕೆಳಗಡೆನೇ ಇರಬೇಕು, ಈ ಥರ ಇಟ್ ಇಟ್ಕೊಂಡಿರ್ಬಾರ್ದು. ಪೂರಾ ಕೈ ಕೆಳಗಡೆನೆ ಪೂರ್ತಿ ಬಿಟ್ ಪೂರ್ತಿ ನೀವು ಸೀದಾ ಬಿಟ್ಬಿಡಿ ಕೈನ. ಈ ರೀತಿ ಪೂರ್ತಿ ಸುತ್ತಳತೆ ತಗೋಬೇಕಾಗುತ್ತೆ. ಆದಷ್ಟು ಡ್ರೆಸ್ ಅಲ್ಲ ಇದು, ಡ್ರೆಸ್ಗೊಂದು ಸ್ವಲ್ಪ ಮೆಥಡ್ ಚೇಂಜ್ ಆಗುತ್ತೆ. ಡ್ರೆಸ್ ಕ್ಲಾಸ್ ಬಂದಾಗ ನಾನು ಹೇಳ್ಕೊಡ್ತೀನಿ ನಿಮಗೆ. ಬ್ಲೌಸಲ್ಲಿ ಎರಡು ಬೆರಳು ಮಾತ್ರ ನಾನು ಇಲ್ಲಿ ಒಳಗಡೆ ಹಾಕಿದ್ದೀನಿ, ಇಲ್ಲಿ ಮೇಜರ್ ಟೈಪ್ ಒಳಗಡೆ ಸೈಡು ಈ ರೀತಿ ಒಂದು ಸ್ವಲ್ಪ ಟೈಟ್ ಇದೆ, ಲೂಸ್ ಇಲ್ಲ. ಬ್ಲೌಸ್ ಲೂಸ್ ತಗೊಳಕ್ ಹೋಗ್ಬಾರ್ದು, ಟೈಟ್ ಇದೆ. ಸುತ್ತಳತೆ ಬಂದು ಹದಿನಾರು ಇಂಚು ಕಂಕುಳಿನ ಸುತ್ತಳತೆ ಬಂದಿದೆ. ಈ ತರ ನೀವು ತಗೋಬೇಕಾಗುತ್ತೆ. ನೋಡಿ, ಅರ್ಥ ಆಯ್ತು ಅನ್ಕೋತೀನಿ. ಏನಾದ್ರು ಡೌಟ್ ಇದ್ರೆ ನೀವು ಕಮೆಂಟಲ್ಲಿ ತಿಳಿಸಿ. ಆರ್ಮೋಲ್ ರೌಂಡ್ ಹದಿನಾರು ಇಂಚು. ನೆಕ್ಸ್ಟು ತೋಳಿನ ಉದ್ದ. ತೋಳಲ್ಲಿ ಕೆಲವೊಂದು ನಾನು ನಿಮಗೆ ಟಿಪ್ಸ್ ಹೇಳ್ತೀನಿ. ಬ್ಲೌಸಲ್ಲಿ ಒಂದು ಶಾರ್ಟ್ ಸ್ಲೀವ್ಸ್ ಆಗಿರ್ಬೋದು, ಲಾಂಗ್ ಸ್ಲೀವ್ಸ್ ಆಗಿರ್ಬೋದು, ಎಲ್ಲ ಫುಲ್ ಟ್ರೆಂಡಲ್ಲಿ ನಡೀತೈತೆ. ತೋಳು ಉದ್ದ ಇಡೋದಾಗಿರ್ಬೋದು, ಚಿಕ್ಕ ಸ್ಲೀವ್ಲೆಸ್ ಆಗಿರ್ಬೋದು, ಎಲ್ಲ ಕೂಡ ಟ್ರೆಂಡಲ್ಲಿ ಐತೆ. ಅದರಲ್ಲಿ ಯಾವ್ಯಾವ್ದು ಒಂದು ಸ್ಲೀವ್ಸ್ಗೆ ನಾವು ಏನೇನಂತ ಹೆಸರು ಕರಿತೀವಿ ಅದನ್ನು ನಾನು ನಿಮ್ಗೆ ಹೇಳ್ತೀನಿ. ನೋಡಿ, ಎಕ್ದಮ್ ಶೋಲ್ಡರ್ ಉಂಟಲ್ಲ, ಶೋಲ್ಡರಿಂದನೇ ತಗೋಬೇಕು. ನಾನು ನಿಮ್ಗೆ ಮೊದಲು ಹೆಸರು ಹೇಳ್ತೀನಿ, ಆಮೇಲೆ ನಾನು ನಿಮಗೆ ಅಳತೆ ತೋರಿಸ್ತೀನಿ ಯಾವ ರೀತಿ. ಮೂರು, ಮೂರುವರೆ ಇಂಚು, ಎರಡೂವರೆ ಇಂಚು, ಮೂರು ಮೂರು ಇಂಚು ಬತ್ತು ಅಂದರೆ ಇದಕ್ಕೆ ಮೆಗಾ ಸ್ಲೀವ್ಸ್ ಅಂತ ಹೇಳ್ತೀವಿ. ಐದು, ಐದೂವರೆ ಇಂಚು ಅಂದರೆ ಇದು ನಾರ್ಮಲ್ ಸ್ಲೀವ್ಸು. ಮತ್ತು ಇಲ್ಲಿ ಇಲ್ಲಿ ಎಲ್ಬೋ ತನಕ ಫುಲ್ ಸ್ಲೀವ್ಸ್ ಅಂತ ಹೇಳಿ, ಉದ್ದ ಸ್ಲೀವ್ಸ್ ಅಂದರೆ ಉದ್ದ ತೋಳಿಡಿ ಅಂತ ಹೇಳ್ತಾರೆ ನೋಡಿ. ಅದಕ್ಕೆ ಎಲ್ಬೋ ತನಕ, ಇಲ್ಲಿ ತನಕ ಏನಾದರೂ ಬಂದರೆ ಇದು ಎಲ್ಬೋ ತನಕ ನೀವು ಸ್ಲೀವ್ಸ್ ಇಡಬೇಕು. ಫುಲ್ ಸ್ಲೀವ್ಸ್ ಅಲ್ವಾ, ಫುಲ್ ಅಲ್ಲ, ಫುಲ್ಲು ಅಂತಂದ್ರೆ ಇಲ್ಲಿ ತನಕ ಬಂದ್ಬಿಡುತ್ತೆ. ಎಲ್ಬೋ ಸ್ಲೀವ್ಸ್ ಇಲ್ಲಿ ತನಕ, ಇಲ್ಲಿ ತನಕ ಇಡಬೇಕು. ಅದಾದ್ಮೇಲೆ ಇಲ್ಲಿ ತನಕ ಅಂದ್ರೆ ಎಲ್ಬೋ ಇಂದ ಇಲ್ಲಿ ಕೆಳಗಡೆ ಸೈಡ್ ಬರುತ್ತಲ್ಲ ಇಲ್ಲಿ, ಇದು ಅಂದ್ರೆ ಹದಿಮೂರು, ಹದಿನಾಲ್ಕು, ಹದಿನೈದು, ಹದಿನಾರು ಇಂಚ್ ತನಕ ಬರುತ್ತೆ. ಇಲ್ಲಿಂದ ಬಂತು ಅಂದ್ರೆ ತ್ರೀ ಫೋರ್ ಸ್ಲೀವ್ಸ್ ಅಂತ ಹೇಳ್ತೀವಿ ಇದಕ್ಕೆ. ತ್ರೀ ಫೋರ್ ಮತ್ತೆ ಫುಲ್ ಇದು ಪೂರ್ತಿ ಉದ್ದ, ಇಲ್ಲಿ ತನಕ ಬೇಕು ಅಂದ್ರೆ ಪೂರ್ತಿ ಉದ್ದ ಅಂತ ಹೇಳ್ತೀವಿ. Mega, normal, elbow sleeves, three four sleeves, full sleeves, ಇಷ್ಟು ಥರದ್ದು ಒಂದು ನಾವು ತೋಳಿಂದ ಒಂದು ಭಾಗ ಇದೆ. ಇದರಲ್ಲಿ ಇಷ್ಟು ಹೆಸರುಗಳಿದೆ. ಇದು ಬ್ಲೌಸ್ಗೂ ಆಗುತ್ತೆ ಮತ್ತೆ ಡ್ರೆಸ್ಗೂ ಆಗುತ್ತೆ. ಕೆಲವರು ತ್ರೀ ಫೋರ್ ಸ್ಲೀವ್ಸ್ ಅಂದ ತಕ್ಷಣ ನಾವು ಇಲ್ಲಿಗೆ ಇಲ್ಲಿಗೆ ತಗೋಬೇಕಾಗುತ್ತೆ. ಅಂದ್ರೆ ಇದರಲ್ಲಿ ಒಂದು ಸ್ವಲ್ಪ ಕಡಿಮೆ ಚಿ ಅಂದ್ರೆ ಉದ್ದ ತುಂಡ ಮಾಡ್ಬೋದು. ತ್ರೀ ಫೋರ್ ಅಂದ ತಕ್ಷಣ ಅದು ಇಲ್ಲಿಗೆ ಬರುತ್ತೆ. ಸೊ ಇಷ್ಟು ಸ್ಲೀವ್ಸ್ಗಳ ಹೆಸರಿದೆ. ಇದರಲ್ಲಿ ಕಸ್ಟಮರ್ಗೆ ನಿಮ್ ನೀವು ತಗೋತಿರುವಂಥ ಕಸ್ಟಮರ್ಗೆ ಯಾವುದು ಬೇಕು ಅದನ್ನ ನೀವು ತಗೋಬೋದು. ಆಪ್ಕೋ ಕೌನ್ಸಾ ಚಾಹಿಯೆ?
ಎಲ್ಬೋ ತನಕ.
ಎಲ್ಬೋ ತಕ್. ನೋಡಿ, ಇವರು ಹೈಟು ಇದ್ದಾರೆ, ಪ್ರತಿ ಒಂದು ಕನ್ಫ್ಯೂಸ್ ಆಗೋಬಿಡಿ ಇಷ್ಟೊಂದು ಉದ್ದ ಬಂತ ಅಂತ ಅಂದ್ಬಿಟ್ಟು ಹೈಟ್ ಪ್ರಕಾರ ನಾವು ತಗೋಬೇಕಾಗುತ್ತೆ. ಇವ್ರಿಗೆ ಎಲ್ಬೋ ತನಕ ಸ್ಲೀವ್ಸ್ ಬೇಕು.
ಮತ್ತೊಂದು ಹೇಳ್ತೀನಿ, ಅಕಸ್ಮಾತ್ ಬ್ಲೌಸಲ್ಲಿ ಬ ಅವರು ಬ್ಲೌಸ್ ಹಾಕೊಂಡಿದ್ರೆ, ಸೀರೆ ಹಾಕೊಂಡಿದ್ರೆ ಸೀರೆ ಮೇಲೆ ನಾವೇನಾದ್ರೂ ಅಳತೆ ತಗೋತಾ ಇದ್ರೆ ನಿಮಗೆ ಕರೆಕ್ಟಾಗಿ ಗೊತ್ತಾಗುತ್ತೆ. ಈ ತರ ಡ್ರೆಸ್ ಹಾಕೊಂಡಿದ್ರೆ ಅಕಸ್ಮಾತ್ ಅವ್ರು ಏನಾದ್ರು ಫುಲ್ ಈ ತರ ಸ್ಲೀವ್ ತ್ರೀ ಫೋರ್ ಸ್ಲೀವ್ಸ್ ಇದ್ರೆ ಏನಿಲ್ಲ, ಯಾವುದೇ ರೀತಿ ನಾಚಿಕೆ ಪಡುವಂತ ಏನಿಲ್ಲ. ಯಾಕಂದ್ರೆ ಮೆಜರ್ಮೆಂಟ್ ಕರೆಕ್ಟಾಗಿತ್ತು ಅಂದ್ರೆ ಮಾತ್ರ ಬ್ಲೌಸ್ ಚೆನ್ನಾಗಿ ಹೊಲಿಯಕ್ಕಾಗೋದು, ಇಲ್ಲ ಅಂತ ಅಂದ್ರೆ ಅದು ಮತ್ತೆ ನಾವೇ ಬೈಸ್ಕೋಬೇಕಾಗುತ್ತೆ. ಸೊ ಅದಕ್ಕೆ ಏನ್ ಮಾಡ್ಬೇಕು, ಇಲ್ಲಿ ಸ್ಲೀವ್ಸ್ ಉಂಟಲ್ಲ, ಇದನ್ನ ಮೇಲ್ಗಡೆಗೆ ಇದನ್ನು ಸ್ವಲ್ಪ ತೆಗೆದ್ಬಿಟ್ಟು ಎಲ್ಬೋ ಕರೆಕ್ಟಾಗಿ ನೋಡ್ಕೊಳ್ಳಿ. ನೋಡ್ಕೊಂಡು ನೀವು ಉದ್ದ ತಗೋಬೇಕು. ಇದರಲ್ಲೂ ಉದ್ದ ಕಡಿಮೆ ಜಾಸ್ತಿ ಆಯ್ತು ಅಂದ್ರೆ ನಾವೇ ಬೈಸ್ಕೋಬೇಕಾಗುತ್ತೆ. ಅದಕ್ಕೋಸ್ಕರ ಕರೆಕ್ಟಾಗಿ ಉದ್ದ ತಗೊಳ್ಳಿತು ಅದನ್ನ ಸ್ವಲ್ಪ ಮೇಲ್ಗಡೆ ತೆಗೀರಿ, ಅಳತೆ ಕರೆಕ್ಟಾಗಿ ತಗೊಳ್ಳಿ. ಎಲ್ಬೋ ಇಂದ ಇಲ್ಲಿ ಶೋಲ್ಡರ್ ಉಂಟಲ್ಲ, ಶೋಲ್ಡರ್ ಇಂದ ಕರೆಕ್ಟಾಗಿ ಈ ತರ ಅಳತೆ ತಗೋಬೇಕಾಗುತ್ತೆ. ಇವ್ರ ಅಳತೆ ಬಂದ್ರೆ ಹತ್ತುವರೆ ಇಂಚ್ ಬರುತ್ತೆ. ಈ ರೀತಿ ಯೋಚನೆ ಮಾಡಿದ್ರೆ ಈ ರೀತಿ ಡೈರೆಕ್ಟ್ ಆಗಿ ನಾನು ಕೆಳಗಡೆ ಬಿಟ್ಟು ತಗೋತು ಅಂದ್ರೆ ಹನ್ನೊಂದು ಇಂಚ್ ಬರುತ್ತೆ. ಅದು ಇಲ್ಲಿ ಫೋಲ್ಡಿಂಗ್ ಮಾಡ್ತೀವಲ್ಲ, ಇದ್ರೊಳಗಡೆ ಸೈಡ್ ಔಟ್ ಹೋಗ್ಬಿಡುತ್ತೆ. ಸೊ ಇದು ಹತ್ತುವರೆ ಇಂಚ್ ಇವ್ರಿಗೆ ಉದ್ದ ಬೇಕು. ಇದ್ರಲ್ಲೂ ಕೂಡ ನೀವು ಕಸ್ಟಮರ್ನ ನೀವು ಯಾರನ್ನ ನೀವು ಅಳತೆ ತಗೋತಾ ಇದ್ದೀರಾ ಅವ್ರನ್ನ ಕೇಳ್ಬಿಟ್ಟು ತಗೊಳ್ಳಿ ನೀವು. ಸಾಡೆ ದಸ್ ಟೀಕೆ ಗ್ಯಾರ
हम्म। नहीं, दस, साढ़े दस।
ಸಾಡೆ ದಸ್ ನೋಡಿ, ಇವ್ರದ್ದು ಸ್ಲೀವ್ಸ್ ಈಗ ಎಷ್ಟಿದೆ, ಇವ ಇಲ್ಲಿ ಎಷ್ಟಿದೆ, ಇಷ್ಟು ಉದ್ದ ನಾನು ಇಲ್ಲಿ ತಗೊಂಡಿದ್ದೀನಿ. ಕರೆಕ್ಟಾಗಿ ಇವ್ರದ್ದು ಎಷ್ಟಿದೆ ಸೇಮ್, ಇದು ಹತ್ತುವರೆ ಇಂಚು ಬಂದಿದೆ ಇವ್ರದ್ದು. ಮತ್ತೆ ಉದ್ದ ಹತ್ತುವರೆ ಇಂಚ್ ಬಂತು. ಅಗಲ ತಗೋಬೇಕಾದ್ರೆ ಅಕಸ್ಮಾತ್ ಏನಾದ್ರು ನೀವು ಎಲ್ಬೋ ತನ್ ಇಲ್ಲಿ ತನಕ ನೀವು ಸ್ಲೀವ್ಸ್ ತಗೊಂಡಿದ್ರೆ, ಉದ್ದನ ತಗೊಂಡಿದ್ರೆ, ಅಗಲ ತಗೋಬೇಕಾದ್ರೆ ಕೈ ಉಂಟಲ್ಲ ಅವ್ರದನ್ನ, ಇದನ್ನ ಎಲ್ ಶೇಪ್ ಈ ರೀತಿ ಫೋಲ್ಡಿಂಗ್ ಮಾಡಿ ತಗೊಳ್ಳಿ. ಈ ರೀತಿ ಡೈರೆಕ್ಟ್ ಆಗಿ ಬಿಟ್ಬಿಟ್ಟು ತಗೊಳಕ್ ಹೋಗ್ಬೇಡಿ, ಈ ತರ ಫೋಲ್ಡ್, ಯಾಕಂದ್ರೆ ಟೈಟ್ ಆಗ್ಬಿಡುತ್ತೆ ಇಲ್ಲ ಅಂತಂದ್ರೆ. ಅದೇಗೆ ಬನ್ನಿ ನೋಡಿ, ಆದಷ್ಟು ಟೈಟೇ ಇರ್ಲಿ, ಎಷ್ಟು ಟೈಟ್ ಇದೆ ಅಷ್ಟು ತಗೊಳ್ಳಿ. ಈ ತರ ಟೈಟಲ್ಲೇ ನೋಡಿ, ಈ ತರ ಹನ್ನೊಂದುವರೆ ಇಂಚ್ ಬಂದಿದೆ. ಇವಾಗ ಟೈಟ್ ಇದೆ ಅಂದ್ರೆ ಪರ್ಫೆಕ್ಟ್ ಇದೆ. ಇದನ್ನೇ ಅದನ್ನೇ ಅವ್ರ ಕೈ ಕೆಳಗಡೆ ಬಿಡ್ತು ಅಂದ್ರೆ ಫುಲ್ಲು ಲೂಸ್ ಇರುತ್ತೆ. ನಾವು ಲೂಸ್ ಆಗಿರಾಗ ತಗೋಬಿಡ್ಬೋದು, ಮತ್ತೆ ಅವ್ರ ಕೈ ಏನಾರ ಮಡಿಸ್ತು ಅಂದ್ರೆ ಫುಲ್ ಟೈಟ್ ಆಗ್ಬಿಡುತ್ತೆ ಅವಾಗ. ಮತ್ತೆ ನೀರ್ಗಾಕ್ತು ಬ್ಲೌಸ್ನ ಅಂತ ಅಂದ್ರೆ ಅವಾಗ ಇನ್ನೂ ಜಾಸ್ತಿ ಟೈಟ್ ಆಗ್ಬಿಡುತ್ತೆ. ಸೊ ಅಳತೆ ತಗೋಬೇಕಾದ್ರೆ ಏನ್ ಮಾಡ್ಬೇಕು ನೀವು, ಎಲ್ ಶೇಪ್, ಇದು ಎಲ್ ಶೇಪ್ ಈ ರೀತಿ ಇರ್ಬೇಕು ಬ್ಲೌ ಒಂದು ಅವ್ರದ್ದು ತೋಳು ಈ ರೀತಿ ಇಡ್ಬೇಕಾ. ಇವಾಗ ಈ ರೀತಿ ತಗೋಬೇಕಾಗುತ್ತೆ. ಎಷ್ಟು ಬಂತು ಇವ್ರದ್ದು? ಹನ್ನೊಂದು ಇಂಚ್ ಬಂದಿದೆ. ಬೇಕು ಅಂದ್ರೆ ಇದ್ರಲ್ಲಿ ಒಂದು ಸ್ವಲ್ಪ ಲೂಸ್, ಇತ್ನಾ ಟೀಕೆ ಏ ಟೀಕೆ ಏ ಟೀಕೆ ಹನ್ನೊಂದುವರೆ ಇಂಚು.
नहीं।
ಜಾಸ್ತಿ ಟೈಟ್ ಬೇಕಾ ಅಥವಾ ಲೂಸ್ ಬೇಕಾ ಕೇಳ್ಬಿಟ್ಟು ತಗೋಬೇಕು. ಹನ್ನೊಂದುವರೆ ಇಂಚು ಇವ್ರಿಗೆ ನಾವು ತೋಳಿನ ಅಗಲ ತಗೋಬೇಕಾಗುತ್ತೆ. ಸೊ ಈ ತರ ನೀವು ಅಳತೆ ತಗೊಳ್ಳಿ. ನಾನು ಇವ್ರ ಏನು body measurement ಅಲ್ಲಿ ನಾನು ಏನು ಅಳತೆ ತಗೊಂಡಿದ್ದೀನಿ ಅದನ್ನೆಲ್ಲ ನಾನು ನೋಟ್ ಮಾಡಿಟ್ಕೊಂಡಿದ್ದೀನಿ. ನೀವು ನೀವು ತಗೋತೀರಲ್ಲ ಅವ್ರನ್ನ ನೋಟ್ ಮಾಡಿಟ್ಕೊಳ್ಳಿ. ಅದನ್ನ ಯಾವ ರೀತಿ ಪ್ರತಿ ಒಂದು ಅಳತೆನೂ ಕೂಡ ಒಂದು ಉದ್ದ ಪೂರ್ತಿ ಉದ್ದ ಉಂಟಲ್ಲ ಅಲ್ಲಿಂದ ಹಿಡಿದು ತೋಳಿನ ಅಗಲ ತನಕನೂ ಯಾವ ರೀತಿ ಕ್ಯಾಲ್ಕುಲೇಟ್ ಮಾಡಬೇಕು ಅದನ್ನು ಕೂಡ ಒಂದು ಕ್ಲಾಸಲ್ಲಿ ಫುಲ್ ಡೀಟೇಲ್ಸ್ ಆಗಿ ಹೇಳ್ತೀನಿ. ಇದು ಮೈ ಅಳತೆ ತಗೊಳ್ಳೋ ವಿಧಾನ, ಅದರಲ್ಲೂ ಯಾವ್ಯಾವ ರೀತಿ ತಗೋಬೇಕು ಅದನ್ನೆಲ್ಲ ಬಿಡಿಸಿ ಹೇಳಿದ್ದೀನಿ. ಇದರಲ್ಲಿ ಏನಾದರೂ ನಿಮ್ಗೆ ಕನ್ಫ್ಯೂಸ್ ಇತ್ತು ಅಂದ್ರೆ ಕಮೆಂಟಲ್ಲಿ ತಿಳಿಸಿ. ವಿಡಿಯೋ ಅರ್ಥ ಆಗಿದ್ರೂ ನನಗೆ ಹೇಳಿ, ಅರ್ಥ ಆಗದೇನೆ ಇದ್ರೂ ಕೂಡ ನನಗೆ ಹೇಳಿ. ಯಾಕೆಂದ್ರೆ ಅಕಸ್ಮಾತ್ ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ಇನ್ನೂ ನಾನನ್ನ ನಾನು ಇಂಪ್ರೂವ್ ಮಾಡಿಕೊಂಡು ನಿಮಗೆ ಅರ್ಥ ಮಾಡಿಸ್ತೀನಿ ನಾನು. ಯಾವುದೇ ಆದರೂ ನೀವು ಕಮೆಂಟಲ್ಲಿ ತಿಳಿಸಿ. ಹಾಗೆ ಫಸ್ಟ್ ಟೈಮ್ ಏನಾದರೂ ನನ್ನ ಚಾನಲ್ ವಿಸಿಟ್ ಆಗಿದ್ರೆ ಚ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿ. ವಿಡಿಯೋ ಇಷ್ಟ ಆಗಿತ್ತು ಅಂತಂದರೆ ಲೈಕ್ ಮಾಡಿ, ಹಾಗೆ ಪಕ್ಕದಲ್ಲಿರುವಂಥ ಬೆಲ್ಲೈಕನ್ನು ಕೂಡ ಪ್ರೆಸ್ ಮಾಡಿ. ಯಾಕಂದರೆ ಯಾವುದೇ ಒಂದು ವಿಡಿಯೋ ಅಪ್ಲೋಡ್ ಮಾಡಿದ್ರು ನೋಟಿಫಿಕೇಶನ್ ನಿಮ್ಗೆ ಬರುತ್ತೆ, ಆಗ ನೀವು ವಿಡಿಯೋನ ನೋಡ್ಬೋದು. Thank you.